ಹುಣಸೂರು ಜಮೀನು ವಿವಾದ ಹಿನ್ನೆಲೆ ಎರಡು ಕುಟುಂಬಗಳ ನಡುವೆ ಮಾತಿನ ಚಕಮಕಿ ನಡೆದು ಕೈ ಕೈ ಮಿಲಾಯಿಸುವ ಹಂತ ತಲುಪಿದ ಘಟನೆ ಹುಣಸೂರು ತಾಲೂಕು ಕೊಳಘಟ್ಟ ಗ್ರಾಮದಲ್ಲಿ ನಡೆದಿದೆ. ಈ ವೇಳೆ ಕೊಲೆ ಬೆದರಿಕೆ ಹಾಕಿದ ಆರೋಪದ ಹಿನ್ನೆಲೆ 8 ಮಂದಿ ವಿರುದ್ಧ ಬಿಳಿಕೆರೆ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ. ಗ್ರಾಮದ ರತ್ನಮ್ಮ ಎಂಬುವವರು ಪ್ರಕರಣ ದಾಖಲಿಸಿದ್ದಾರೆ. ಸ್ವಾಮಿ, ವಸಂತ, ಅರ್ಜುನ, ಶಾಂತಮ್ಮ, ರೇವಿ, ಸಿದ್ದರಾಜು, ನಾಗರಾಜು ಹಾಗೂ ಸಿದ್ದಯ್ಯ ಎಂಬುವವರ ವಿರುದ್ಧ ಪ್ರಕರಣ ದಾಖಲಾಗಿದೆ. ಕೊಳಘಟ್ಟ ಗ್ರಾಮದ ಸರ್ವೆ ನಂಬರ್ 73ರ 4 ಎಕರೆ ಜಮೀನಿನ ವಿಚಾರದಲ್ಲಿ ರತ್ನಮ್ಮ ಹಾಗೂ ಸ್ವಾಮಿರವರ ಕುಟುಂಬದ ನಡುವೆ ವಿವಾದ ಇದೆ. ಜಮೀನು ಸರ್ವೆ ನಡೆಸುವಂತೆ ರತ್ನಮ್ಮರವರು ಮನವಿ ಮಾಡಿದ್ದಾರೆ. ಈ ಹಿನ್ನೆಲೆ ಪರಿಶೀಲನೆ ನಡೆಸಲು ಗ್ರಾಮ ಲೆಕ್ಕಿಗ ಜಮೀನಿಗೆ ಭೇಟಿ ನೀಡಿದ್ದಾರೆ. ಈ ವೇಳೆ ಬಂದ ಸ್ವಾಮಿ ಸೇರಿದಂತೆ 8 ಮಂದಿ ಖ್ಯಾತೆ ತೆಗೆದಿದ್ದಾರೆ. ಪರಿಶೀಲನೆ ನಡೆಸಲು ಅನುವು ಮಾಡದೆ ಗಲಾಟೆ ಮಾಡಿದ್ದಾರೆ. ರತ್ನಮ್ಮ ವಿರುದ್ಧ ತಿರುಗಿ ಬಿದ್ದ ಸ್ವಾಮಿ ಕುಟುಂಬ ಅವಾಚ್ಯ ಶಬ್ದಗಳಿಂದ ನಿಂದಿಸಿದ್ದಾರೆ. ರತ್ನಮ್ಮ ನೆರವಿಗೆ ಬಂದ ಮಗ ವರದಿಗಾರ ವಿಶಾಂತ್ ಮೇಲೆ ಹಲ್ಲೆ ನಡೆಸಲು ಮುಂದಾಗಿದ್ದಾರೆ. ಪರಿಶೀಲನೆ ನಡೆಸಲು ಅವಕಾಶ ನೀಡದೆ ಜಟಾಪಟಿಗೆ ಇಳಿದಿದ್ದಾರೆ. ರತ್ನಮ್ಮ ಮಗ ವರದಿಗಾರ ವಿಶಾಂತ್ಗೆ ಕೊಲೆ ಬೆದರಿಕೆ ಹಾಕಿದ್ದಾರೆ. ಕೈಗೆ ಸಿಕ್ಕಿದ್ದರಲ್ಲಿ ಕೊಲೆ ಮಾಡುವುದಾಗಿ ಹೆದರಿಸಿದ್ದಾರೆ. ಸ್ವಾಮಿರವರ ಕುಟುಂಬದಿಂದ ಜೀವ ಬೆದರಿಕೆ ಇರುವುದರಿಂದ ಸೂಕ್ತ ರಕ್ಷಣೆ ಒದಗಿಸುವಂತೆ ಎಫ್ಐಆರ್ನಲ್ಲಿ ಉಲ್ಲೇಖಿಸಿದ್ದಾರೆ.
ಕೊಟ್ಟಿರೋದ ನೀವು ಬಂದಿದ್ದಾರಿಯ?
ಮರ್ಯಾದೆ ಮಕ್ಕಳು ಇವ್ರಿಬ್ರು. ಇವ್ರು ಮರ್ಯಾದೆ ತಕ್ಕೋಕಪ್ಪ ಶಿವನ ತಕ್ ಬರ್ಬೇಕು.
ಅವ್ರ
ಹೋಗು, ನಿಮ್ಮ ಅಪ್ಪನ ಕೊಡು ನೀನು ನಮ್ಮ ಅಪ್ಪನ ಯಾಕೆ ಬಂದಿ?
ಅಲ್ಲ, ಅವ್ರಪ್ಪನ್ ತಕೊಟ್ಟ ಶಿವ ಏನ್ ಕೊಟ್ಟಿದ್ದಾನಪ್ಪ?
ಇವ್ರು ಬಂದ್ಬಿಟ್ಟು
ಆ ಚೋಟ ಏನ್ ಕೊಟ್ಟಿದ್ದಾನ? ದಾಖಲಾತೇನೆ ಬೇಡ್ದ? ಮರಿಯನ್ ಮಗ, ಮರಿಯನ್ ಮಗ ರಾಜು ಅಂತ ಅದೇ.
ಅಯ್ಯೋ ಮಯ, ನಿಮ್ಗೆ ತಿಳಿದು ನಮ್ಗೇನು ಗೊತ್ತು ಹೋಗಿ.
ಅಯ್ಯ
ಬಾ ನೀನು, ಅವ್ರು ಏನ್ ಮಾಡೋರು ಮಾಡ್ಲಿ ಬಾ. ಅದ್ ಹೆಂಗ ಅಳ್ತೆ ಮಾಡೋರು ನೋಡ್ತೀನಿ ಬಪ್ಪ.
ಇಲ್ಲ ಎಷ್ಟು ಮಟ್ಟಿಗೆ ಹಚ್ಚಿದ್ರು ನೋಡು. ಚೋಟ ಬಿಟ್ಟದಲ್ಲ, ಚೋಟ ಹಿಂಗೆ.
ಮಗನೇ ನಾನು
ಅಯ್ಯ, ಈ ತರ ಚೋಟ.
ನಿನ್ ಗಂಡ ಚೋಟ ಕೊಟ್ಟಿದ್ದೆ ನಮ್ಮ
ಅಮ್ಮ, ಸ್ವಲ್ಪ ಇಲ್ಲಿ ಮಾರಿ ಇದು ಸುಮ್ಗಿರೆ.
ನಾನು ಹಿಡ್ದಿಲ್ಲ ಮಾಡಲ್ಲ.
ಅಯ್ಯಪ್ಪ, ಏ ಬರ್ರಿ, ಅದೇ ಮಾಡಿ, ಅದೇಮ್ಮ ನಡ್ರಿ.
ಕೇಳಿದ್ರು ಹೇಳ್ತೀನಿ ಈಗ.
ಏಯ್ ಬಿಡು ಬಿಡು, ಯಾರು ಮಾಡ್ತಾರೆ?
ಯಾಕೆ ಯಾಕೆ
ಏ ನಡ್ರಿ,
ಯಾಕೆ ಯಾಕೆ?
ಏ ನಡ್ರಿ, ನಡಿ ಅಮ್ಮ, ನಡಿಯಮ್ಮ. ಥೂ
ಯಾರಪ್ಪಂದು ಯಾರ್ಗೆ? ಯಾರಪ್ಪಂದು ಯಾರ್ಗೆ ಹೇಳು?
ಥೂ, ಏ ನಡಿ ವಿಶಾಂತ.
ಏನು ಎಂತ ಅಂತ ಗೊತ್ತಿಲ್ಲ ಮೈಮೇಕೆ
ಅಮ್ಮ ನಡಿಯಮ್ಮ. ಏ ನಡ್ರಿ ನಡ್ರಿ ನಡ್ರಿ, ಮನೆಗೆ ನಡ್ರಿ. ಅಮ್ಮ ನಡಿಯಮ್ಮ. ಥೂ.
ಏನಾಗೋದು? ಮಾಡೋದೇ ಮಾಡೋದು ಇರಿ.
ಅವನು ವಿದ್ಯಾವಂತ ಸರ್ ಅವರು.
ಅದಲ್ಲ ಸರ್, ಮೇಲ್ ಮೇಲ್ ಬೀಳ್ಬೋದ ಅವರು? ಬರೀ ನಮ್ನೆ ತಪ್ಪು ನೋಡ್ತಾ ಇದ್ರೆ ಮೇಲ್ ಮೇಲ್ ಬೀಳ್ಬೋದಾ?
ಏ ಮಾಡ್ಕೋ ಆಯ್ತು. ಅವ್ರ ಮೇಲ್ ಮೇಲೆ ಬೀಳ್ಬೋದಾ ಸರ್?
ಹೆಂಗಸ್ರ ಮೈ ಮೇಲೆ ಬೀಳ್ತಾರೆ, ಗಂಡಸ್ರ ಮೇಲೆ ಅದನ್ನ ಕೇಳಕ್ಕಾಯ್ತಲ್ಲ ನೀವು.
ನಿಂತ್ಕೊಂಡು ಮಾತಾಡಮ್ಮ, ನಾನ್ ಕೇಳಕ್ಕೆಲ್ಲ ಬರ್ತಿರೋದು ಇಲ್ಲಿ.
ಏ ಪಪ್ಪ ಇರಿ, ಈಗ ಮಾತಾಡ್ತಾ
ಸುಮ್ಮನೆ
ನೀನ್ ಜಗಳ ಮಾಡಕ ಬಂದಿದ್ದೀನ ಇಲ್ಲಿ?
ಸುಮ್ಗಿರು ಜನ. ಇರಿ ಅಣ್ಣ, ಇರಿ ಅಣ್ಣ, ಜಗಳ ಮಾಡಿಸ್ತಾ ಇದ್ದೇನೆ
ಮೂರ್ತಣ್ಣಾರ,
ಏಯ್ ನಿಂತ್ಕಮ್ಮ, ಮಾತಾಡಬೇಡ.
ನಾನಿಲ್ಲಿ. ಏ ಸುಮ್ಗಿರಿ ಈಗ,
ಸುಮ್ಮನೆ.
ಏ ನಾನ್ ಜಗಳ ಮಾಡ್ಸಕ್ ಬಂದಿದ್ದೀನಮ್ಮ ಇಲ್ಲಿ.
ಮೂರ್ತಣ್ಣಾರ, ದಯವಿಟ್ಟು ಇದಂತೂ ಇಲ್ಲ.
ಸುಮ್ಗಿರಿ ಈಗ
ಯಾರು ಒಬ್ರಾರು ಮಾತಾಡ್ತಾ ಇದ್ದೀರಾ ನಿಂತ್ಕೊಂಡು?
ಅಣ್ಣ, ಸುಮ್ಗಿರಿ ಅಣ್ಣ, ಸುಮ್ಗಿರಿ ಅಣ್ಣ. ಈಗ ಅದೇನ್
ಏನ್ ಜಗಳ ಮಾಡಕ್ ಬಂದಿದ್ದೀರಾ ಇಲ್ಲಿ?
ಆಯ್ತು ಬಿಡಿ ಸರ್,
ಮಾತಾಡೋಣ? ಜಗಳ ಮಾಡ್ತಾ ಇದೀವಾ?
ಯಾರ್ದ ನಿಂದಮ್ಮ ಇದು ಜಮೀನು?
ಜಗಳ ಮಾಡ್ತಾ ಇದೀವಿ.
ಏ ನಿಂತ್ಕಮ್ಮ ಸುಮ್ನೆ.
ಆಯ್ತು ಬಿಡಿ ಸರ್.
ನಾನು ಸುಮ್ನೆ ನಿಂತಿರೋದೇ ತಾನೇ.
ಏನಾರು ಕೇಳ್ತಾ ಅಷ್ಟೊತ್ತಿಂದ ನೋಡ್ತಾ ಇದೀರಿ ಸ್ನೇಹಿತರೆ, ಏನೇನ್ ಮಾತಾಡ್ತಾವ್ರ ಅವರು?
ಅದೇ ನೋಡ್ತಾ
ಅಣ್ಣ ಸುಮ್ಗಿರಿ ಈಗ, ಆಯ್ತು, ಅವ್ಗ್ ಗೊತ್ತಿಲ್ಲ, ಸುಮ್ಗಿರಿ ಅಣ್ಣ.
ಅಫಿಷಿಯಲ್ಗಳೇನು ಇದಕ್ ಬಂದಿದೀವಿ ಅನ್ಕೊಂಡಿದ್ದೀರಾ?
ಅಣ್ಣ ಸುಮ್ಗಿರಿ ಈಗ, ಅವ್ಗ್ ಗೊತ್ತಿಲ್ಲ, ಸುಮ್ಗಿರಿ ಜನ.
ಆಟ ಆಡ್ತಾರೆ ಇಲ್ಲಿ.
ಮೂರ್ತಣ್ಣಾರ,
ಸುಮ್ಗಿರಿ ಸರ್ಲ ಅಣ್ಣ, ಹೇಳೀಗ
ಏನ್ ನೀವೇ ಮಾತಾಡೋದ?
ಯಾರ ಮಕ್ಕಳು ಅಂತ ಅವ್ರನ್ನ ಕೇಳಿ.
ಏನ್ ಇವರ ದೀರ್ಗಳು?
ಸುಮ್ಗಿರಣ್ಣ ಈಗ, ಅವ್ರಿಗೆ ಗೊತ್ತಿಲ್ಲ.
ಈಗ ನಾವ್ ಬಂದ ತಕ್ಷಣ ಯಾರಿಗೂ ಸಾಗುವಳಿ ಮಾಡಿ ಅಲ್ಲ, ಏನು ಅಂತಾರೆ
ಸುಮ್ಗಿರ್ ಜನ.
ಏನ್ ಇನ್ನೂ ಇದು ಮಾಡಿಲ್ಲ, ಅವಳೇ ಬಿಡ್ಬೇಕೇನೋ ಅವರು.
ಈಗ? ಈಗ ಸ್ನೇಹಿತರೆ ಬಂದ್ರಲ್ಲ ಸರ್, ಇವ್ರಿಗೆ ಹೇಳ್ತಾ ಇದೆ ಅಲ್ವಾ?
ಆಯ್ತು ಸರ್,
ಅಣ್ಣ ಹುಡುಗ ಮುಡ ಸುಮ್ಗಿರಣ್ಣ, ಹುಡುಗ
ನೀನೇನು ಕೇಳೋ ಪೇಸೆನ್ಸಿ ಮೇಲೆ ನೀನು ಚಿಕ್ಕುದ?
ದಯವಿಟ್ಟು ಒಂದು ಮಾತು ಕೇಳ್ತಾರೆ.
ಏಯ್ ನಾನು ನಿಲ್ಸಿದ್ದೆ, ಅವ್ರು
ಸರ್ ಹೇಳ್ತೀನಿ ಕೇಳಿ, ಇರಮ್ಮ, ನಾನು ಹೇಳ್ತೀನಿ ಕೇಳಮ್ಮ.
ಸರಿ ಬಿಡಿ ಸರ್.
ನಿಂತ್ಕೊಂಡ್ ಮಾತಾಡ್ತಾ ಇರೋ, ನೀನ್ ಏನ್ ಮಾಡ್ಬೇಕು?
ಸರ್ ನಿಂತ್ಕ ಮಾತಾಡ್ತಾ ಇದ್ರು ಸರಿ, ಅವರು ಮೇಲ್ ಬಿದ್ರೆ ಜಗಳಕ್ಕೆ ಉಂಟಾಗೋದು ಸರ್.
ಯಾರು ಮೇಲ್ ಬೀಳೋದು ನೋಡ ಮಾತಾಡ್ತಾ ಇದ್ರು ಅವ್ರನ್.
ಅವೆಲ್ಲ ಇಲ್ಲ, ಅವ್ರ ಮೇಲ್ ಬಿದ್ರೆ ನಮ್ಮ ಅಪ್ಪಂಗೆ ತಳ್ತಾರೆ ಅನ್ನೋ ನಮ್ಗಿರಲ್ವಾ?
ಯಾರು ಯಾರು ತಳ್ಳಿದ್ರು?
ಅವ್ರ ಬಗ್ಗೆ ವಯಸ್ಕ ಮಾತಾಡ್ಬೇಡಿ ಸರ್.
ನಾವಿರ್ಬೇಕಾದ್ರೆ ತಳ್ಳಿರ್ಲಿಲ್ಲ, ನೀನ್ ಬಂದ್ಮೇಲೆ ತಳ್ಳಿದಂತ. ನಾನು ಅವ್ರ ಬಗ್ಗೆ
ಸುಮ್ಗಿರು, ಸುಮ್ಗಿರ ಸುಮ್ಗಿರ, ಹೊಸ ಹೊಸ ಅದೇನ್ ಮಾತಾಡ
ಸುಮ್ನಿರು ಗುರು,
ಆದ್ರೆ ಬಿಡ
ತಳ್ಳಿಲ್ವಾ?
ಸುಮ್ಗಿರೀಗ, ಸುಮ್ಗಿರೀಗ
ಅಮ್ಮ ನಡ್ರಮ್ಮ,
ನಾವೇನ ಮಾಡ್ಬೇಕು?
ನನಗೆ ನಮ್ಮ ಅಪ್ಪನ್ ಹುಟ್ಟಿದ ನಾನ್ ಕೇಳ್ಬೋದ?
ಅಲ್ಲಿಗೆ ಹೋಗ್ಬೇಡಿ ಬಳಿಗೆ ನಡಿ ನಡಿ, ಮಾತಾಡಕತ್ತೇನ್ರಿ, ನಾನು ಬೈಕ್ ಮಾಡ್ತೀನಿ ನಡ್ರಿ.
ನಿಮ್ಮ ಅಕ್ಕ ಸುಮ್ಗಿರ ಕೇಳು, ನಿಮ್ಮ ಅವ್ವ
ನೀನ್ ನೋಡಿದ್ಯಾ?
ಯಾಕೆ ಯಾರು ಹೊಡಿಯಕ್ಕಿಲ್ಲ ಇರು.
ಅಯ್ಯ ಬಾ ವಿಶ್ವಂತ, ಅಡ್ಯ ಅಯ್ಯ ನಡ್ರಪ್ಪ, ಅದೇ ವಿಶ್ವಂತ ಬಾ ವಿಶ್ವಂತ,
ಸುಮ್ಗಿರು.
ನಿನ್ನಂತ ಈಗ ಚೈಲ್ಡು ಎಂತೆಂತ ಏನಾರ ಮಾಡ್ಬಿಟ್ಟು ನಡಿ, ಎಂತೆಂತ ಏನಾರ ಮಾಡ್ಬಿಟ್ಟು ನಾವು ಏನ್ ಹೊಡಿತಿ ನೋಡೋಣ.
ನಡಿ ನಡಿ ಬಾ ನಡಿ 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 ನಡಿ
ಅದೇನೋ ಏನಂತ ಹೇಳ್ತಾರ ಈಗ? ಏನಂತ ಸುಮ್ಗಿರಲ್ಲ, ಟೀಕಾ ಮುಚ್ಕೊಂಡಿರಿ, ಒಬ್ರು ಮಾತಾಡ್ಬೇಡಿ.
ನಡಿಯಪ್ಪ, ನಡಿ ಗುರು, ಆಯ್ತು ನಡಿ ಗುರು.
ನಡಿ ಸರ್, ಅದೇ ಮಾಡಿ ನಡಿ ನಡಿ ನಡಿ.
ನೀನು ಅವ್ರನ್ನ ತೆಗೀರಿ ಮರೆಯಲ್ಲಂದಾನೆ. ಅದು ಸರ್ವೆ ನಂಬರ್ 73 ಅದುವೇ ಮರೆಯ ಲೇಟ್ ಸಣ್ಣಮ್ಮ ಅಂತ ಅದುವೇ ಅದೇ ಇವ್ರ ತಾಯಿದೆ, ಇವ್ರ ತಾಯ್ದೆ ಕಣ ಅದುವೇ. ಅದ್ ತೆಗೀರಿ. ಇವ್ರು ಯಾವ ಓಟಿದ್ದು
ಇಲ್ಲ ನಾವ್ ಹಾಕೊಂಡಿರೋದು ಇದಕ್ಕೆ. ಅದನ್ನ
ಇದಕ್ಕ ನೀ ತೋಜ ಮಾಡ್ರ ಮಗನಿಗೆ
ಆ
ಸಾರೋಜಿ ಮಗನೇ
ಹೌದಾ? ಆಯ್ತು ಆಯ್ತು ಆಯ್ತು, ಓಕೆ ಆಯ್ತು.
ಮಗನೇ ಓಕೆ.
ಮಗನೇ ನಿಮ್ಮಪ್ಪ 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 ಮಾತಾಡ್ಬೋದಾ? ನಿಮ್ಮಪ್ಪ
ನಿಮ್ಮವ್ವ ಮಾತಾಡ್ತಾ ಇಲ್ಲ,
ನಿಮ್ಮಪ್ಪ ಮಾತಾಡ್ಬೋದಾ?
ಇಲ್ಲಿ ನೋಡಂತ.
ಮೊಬೈಲ್.
ಸಾಗುವಳಿ RTC ಐತೆ ಇದು.
ನಾನು AC court appeal ಹೋಗಿದ್ದೀನಿ ಸರ್, AC court appeal ಹೋಗಿದೆ.
ಆಯ್ತು ಕೊಡ್ರಿ ಅದನ್ನೇ.
ಏನ್ ಹೋಗಿದ್ರಿ ಅದ್ ಕೊಡಿ ನಿಮ್ದ.
ಏನೋ ಡಾಕ್ಯುಮೆಂಟ್ಸ್ ಇದ್ರು ಕೊಡಿ. ಎಲ್ಲ ಬರೀ ಬಾಯ್ಲೆ ಹೇಳ್ಕೊಂಬತ್ತೀರಪ್ಪ, ನಾವ್ ಏನ್ ಹೇಳೋದು ಜನಗಳು.
ಅಲ್ಲ ಸರ್, ನಾನು 18 ವರ್ಷದಿಂದ ತಗೊಂಡು
ಕೊಡ್ರಿ ಈಗ ಈಗ ಮಾತಾಡಿ ಸರ್.
ಡಾಕ್ಯುಮೆಂಟ್ಸ್ಗಳು ಕೊಡ್ರಿ ಯಜಮಾನ್ರೆ.
98ರ ಸಹ ಅಪೀಲ್ ಹಾಕಿದೆ, ಆಗಿಲ್ಲ, ಕೊಡ್ತೀನಿ ಸರ್.
ಆಯ್ತು ಕೊಡಿ, ಡಾಕ್ಯುಮೆಂಟ್ಸ್ ಕೊಡಿ. ಇದೇ ಸ್ಕೆಚ್ ಇದೆಯಾ?
ಹಾಂ, ಸರ್, ನನ್ನ ಮಗ ತಾತು
ಸ್ಕೆಚ್ ಇದೆಯಾ? ಸ್ಕೆಚ್ ತತ್ತವ್ರಾ?
ಯಾರು ಯಾಕೆ ಸರ್ ನಮಗೆ
ಕೊಡಿ, ಕೈಗೆ ಕೂದು ಬಿಟ್ಟಿರಿ ನಮ್ದ, ನೋಡ್ತೇನೆ.
ಇಲ್ಲ ಬಿಡಿ ಸರ್, ನಾನು ಇಲ್ಲಿ ದೇವಸ್ಥಾನಕ್ಕೆ ಹೋಗ್ಬೇಕು.
ಹಾಂ ಹೇಳಿ, ಏನು ಹೆಸರು?
ಹಾಂ, ಶಿವಣ್ಣ ಜವರಯ್ಯ ಅವ್ರ ಚೋಟಯ್ಯ ಸರ್.
ಏನು ಹೆಸರು? ಹಾಂ,
ಹ್ಞೂ,
ಲಭ್ಯ ಇಲ್ಲದ ಕಾರಣ ಜಮೀನು ಲಭ್ಯ ಇಲ್ಲ ಅಂತ ಹಾಕೋರಲ್ಲ ಆಗ್ಲೇಯ.
ಲಭ್ಯ ಅವತ್ತು ನಮ್ಮ ಅಪ್ಪರು ರೆಕಾರ್ಡ್ ಒದಗಿಸಿಲ್ಲ ಸರ್, ಅವತ್ತು ಸತ್ತೋಗ್ಬಿಟ್ರು, ರೆಕಾರ್ಡ್ ಒದಗಿಸಿಲ್ಲ.
ಹಾಂ, ಅಂದರೆ ಜಮೀನು ಲಭ್ಯ ಇಲ್ಲ ಅಂತಲೇ ವಜಾ ಮಾಡಿರೋದು ಹಿಂದೆ AC ಆಫೀಸಲ್ಲಿ.
ಹಾಂ, ವಜಾಂತರ ಈಗ AC officer ಇರೋ ತಹಸೀಲ್ದಾರ್ ರಿಪೋರ್ಟ್ ಕೊಟ್ಟರಲ್ಲ ಸರ್, ತಹಸೀಲ್ದಾರ್ ರಿಪೋರ್ಟ್ ಹೋಗ್ತೀವಿ, ಎಂಡೋಸ್ಮೆಂಟ್ ಅದ ನನ್ನ ಹತ್ರ ತಗೊಂಡೋಗಿ ತಹಸೀಲ್ದಾರ್ ಮಂಜೂರು ಮಾಡ್ತೀನಿ ಮಾಡೀವಿ, ಬರ್ತಾರೆ ಪರಿಶೀಲನೆ ಮಾಡಿ 92 ಗ್ರಾಮ ವೆರಿಫಿಕೇಷನ್ ಮಾಡಿ ಯಾರು ಮಾಡ್ತಾರೆ ಅಂತ ನಾನು 60-70 ವರ್ಷದಿಂದ ಕುಂತೀವಿ.
ಈಗ ಅದ್ರಲ್ಲಿ ಹೇಳಿದೆ, ಈಗ ಜಮೀನು ಲಭ್ಯ ಇಲ್ಲ ಅಂತ. ನಾವು ಅರ್ಜಿ ಏನು ಕೊಟ್ಟಿದ್ದೇವೆ ಅದಕ್ಕೆ ಮುಂದುವರಿಸ್ಕೊಳ್ಳಿ.
ಅರ್ಜಿ ಅವ್ರು 1000 ಕೊಡಲಿ, ಜಮೀನು ಲಭ್ಯ ಇಲ್ಲ ಅಂತಂದ್ರೆ ಯಾರು ಏನು ಹೇಳೋಕ್ಕಲ್ಲ. ನಾನು ಅಪೀಲ್ ಹೋಗಿದೆ, ನಮ್ಮ ಅಪ್ಪರ ರೆಕಾರ್ಡ್ ಕೊಟ್ಟಿಲ್ಲ ಅಷ್ಟೇ, ರೆಕಾರ್ಡ್ ನಾನು ಒದಗಿಸ್ತೀನಿ. ಗ್ರಾಮ ವೆರಿಫಿಕೇಷನ್ ಮಾಡಿ ಯಾರು ಮಾಡ್ತಾರೆ ಇದು ಅನ್ನೋದ.
ಈಗ ಯಜಮಾನ್ರೆ, ನಾವು ಬಂದಿರೋದಕ್ಕೆ ಫೋಟೋ ಹೊಡ್ಕೊಂಡು ಹೋಗಿರ್ತೀವಿ, ನೀವು ಏನು ತಕರಾರು ಇದೆ ಅದು ನಿಮ್ಗೆ
ಗ್ರಾಮನೇ ಕರ್ಕೊಬ ಯಾರು ಅವ್ರೆ ಅಂತ.
ಫೋಟೋ ಗೀಟೋ ಏನು ಬೇಡಿ ಸರ್, ಇದು ನಮ್ಮದೇ
ತಗೊಂಬ ಅಲ್ರಿ.
ಅಲ್ಲ, ಈಗ ನಾವು
ಹೊಡ್ಕೊಳ್ಳಿ
ಇದು ನಾವು ಡಿಪಾರ್ಟ್ಮೆಂಟ್ ಅಲ್ಲಪ್ಪ,
ಜಮೀನ್ ಬಂದಿದೀವಿ ವೆರಿಫಿಕೇಶನ್ಗೆ ಅಂತ ಅಷ್ಟೇ.
ಹಾಂ, ಸರಿ ಸರ್, ಸರ್ ಹಾಂ ಹಾಂ ಸರಿ ಸರಿ, ಹಾಂ ಇರಿ ಸರ್, ನನ್ನ ಮಗ ಅವ್ನು ನನ್ನ ಮಗ ತತ್ತಾನೆ ಇರಿ ಸರ್.
ನೀವು ಕೇಳಕ್ ನಮ್ಗೆ ಅವರು ಕೇಳಂಗಿಲ್ಲ, ನಮ್ಗೆ ಅರ್ಜಿ ಹಾಕಿರುತ್ತೆ, ನಾ ಬಂದಿದ್ದೀನಿ ಅನ್ನೋದು ಕೊಡ್ಕೊಂಡು ಹೋದವ್ರು ನಾನೆಲ್ಲ ಕೊಡೋದಪ್ಪ. ನೀವೇನು ಏನ್ರಿ ಹಿಂಗೆ ಮಾತಾಡ್ತಿರಲ್ಲ? ಫೋಟೋನು ಹೊಡ್ಕೊಂಡು ಹೋಗಿಲ್ಲ ಅಂದ್ರೆ ಚೆನ್ನಾಗಿ ಹೇಳ್ತೀರಪ್ಪ.
ಫೋಟೋ ಹೊಡ್ಕೊಳ್ಳಿ, ನಮ್ಮದೇ ಹೊಡ್ಕೊಳ್ಳಿ, ಅವ್ರಿಗೆ ಗೊತ್ತು, ಗ್ರಾಮನೇ ಬೇಕಾದ್ರೆ.
ಅವ್ರ ಮಾಮೂಲಿ ಹೊಲ್ತಕ್ ಬರೋಕ್ ಬಂದವ ಕುಯ್ದು ಬರ್ತದೆ ತರಕ್ ಬಂದಿಲ್ಲ ನಿಮ್ಗೆ.
ಜಾಸ್ತಿ ಮಾತಾಡ್ತಲ್ಲ, ಯಾರ್ದು ಅಂತ ಅಡ್ಡ ಮಾಡ್ತಿದ್ರೆ ಯಾವ ಅಡ್ಡ ಮಾಡೋನು? ಯಾವ ಗಂಡದ್ದು? ಎಲ್ಲಿ ಎಲ್ಲಿ ಏನೆಲ್ಲ ಏನಂತ
ಅಯ್ಯ ಅಮ್ಮ ಬನ್ನಿ ಅಮ್ಮ, ಸೇರಿಗೆ ಅಮ್ಮ. ಆಯ್ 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 ಸುಮ್ಕಿರಿ. ಆಯ್ ವಿಶಾಂತ್, ಆಯ್ ವಿಶಾಂತ್, ಆಯ್ ವಿಶಾಂತ್ ಬರೋ ಸೈಡ್ಗೆ.
ಯಾರು ಹೊಡಿಯಕ್
ಆಯ್ ಆಯ್
ಮುಂದಕ್ಕೆ
ಆಯ್ ಬೇಡ ಸುಮ್ಕಿರಿ, ಬೇಡ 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 ಸುಮ್ಕಿರಿ, ಬೇಡ ಸುಮ್ಕಿರಿ. ಯಾಕ್ರಿ? ಆಯ್ ಬಾ ವಿಶಾಂತ್.
ನೀವು ಮಾತಾಡ್ತಾ ಇದ್ದಾರೆ ತಾನೆ, ಸುಮ್ಮನೆ ಮಾತಾಡಿ. ಅದಕ್ಕೆ ಬಂದು ಬಂದು ಮುಂದಕ್ಕೆ ನಿಂತ್ಕೊಂಡಲ್ಲ, ಮಾತಾಡ್ತಾ ಇದ್ದಾರೆ ತಾನೆ ಅವ್ರುವೆ.
ಯಾರು ಮಾತಾಡ್ತಿದ್ದೀರಿ ಅಂತ
ಆಯ್ ಬಡ ತರ್ಸ್ಕೊತು. ಏಯ್ ಕಕ್ಕೆ ಬಾರು.
ಮಾತಾಡ್ತಾ ತಾನೆ ನಿಂತ್ಕೊಂಡು ನಿಂತ್ಕೊಂಡವ್ರು ಬರೀ ಹೊಡಿಯೋದಕ್ಕೆ ಮುಂದಕ್ಕೆ ಬರ್ತಾರಲ್ಲ ನೀವು. ಹೆಂಗ ಏನಂತ
ನೋಡಿ ಸರ್, ನಮ್ಮ ಅಪ್ಪ
ಕೇಳಿಲ್ಲ
ನಾವು 60-70 ವರ್ಷದಿಂದ ನಾವು ಉಳುಮೆ ಮಾಡ್ತಾ ಇದೀವಿ.
ಯಾಕೆ?
ಈಗ ಅವೆಲ್ಲ ಮಾತಾಡಿ ಏನು ಅಂತ ಚೆಕ್ ಮಾಡ್ಬಿಟ್ಟು ಹೇಳ್ಬಿಟ್ಟೆ ಮಾತಾಡಿ.
ನೀನ್ ಬಂದ ತಕ್ಷಣ ರೈಸ್ ಆಗ್ಬಿಟ್ರೆ ಏನದು?
ಈಗ ಹೇಳ್ತಾ ಇದ್ದೇನೆ ತಾನೇ ನಾನು.
ಗುರು, ಯಾವ್ರಿಕಿಲ್ಲ ಅವ್ರಿಕಿಲ್ಲ.
ಯಾವ ಏನಂತ ಏನಂತ
60 ವರ್ಷದ 70 ಉಳುಮೆ ಮಾಡ್ತಾ ಇದೀವಿ ನಾವು. ಈಗ ಬಂದ್ಬಿಟ್ಟು ಹೇಳ್ಬಿಟ್ರೆ ಇವತ್ತು ನೀನು ಇವ್ರ ಮಗ 60 ವರ್ಷ ಆಗಿದೆ ನಿನ್ಗೆ. 60 ವರ್ಷ 70 ವರ್ಷ ನಾವು ಉಳುಮೆ ಮಾಡ್ತಾರೆ ನಾವು.
ನಿಂತ್ಕ ಮಾತಾಡಿ ಅಂತ ಹೇಳ್ತಾರಲ್ಲ, ಹುಡುಗನ್ ಮೇಲೆ ಕೇಳ್ತೀರಲ್ಲ ನೀವು. ಮಾತಾಡ್ತಾ ಮಾತಾಡ್ತಾ ಮೈ ಮೇಲೆ ಬರ್ತಾರಲ್ಲ.
ಮಾಡ್ತಾರೆ ನಾವು.
60 70 ನಾವು
ಈಗೆಲ್ಲ ಕಲ್ತು ಬಿಟ್ರೆ ನಾವು ಬಂದ್ಬಿಟ್ರೆ ಕೊಟ್ಬಿಟ್ಟವ ಸರ್. ನೀವ್ ಹೇಳಿ ಸರ್, 60 ವರ್ಷ ಉಳುಮೆ ಮಾಡ್ತಾರೆ ನಾವು ಸರ್.
ನೋಡು,
ಯಾರನ್ನಾರುವೆ
ಒಂದು ಎರಡು ಅಥವಾ
ನಮ್ಮ ಅಪ್ಪನ ಮಗ ಯಾರ ಮಗ?
ಅಮ್ಮ ಸುಮಿತ್ರೆ ಆಯ್ತು.
ಬರೀ ಮಗ ತರ ಇಲ್ಲಿ ಸರ್ ನಾವ್ನ ಅವಳು ಬರೀ ಮಗಳು, ಇನ್ ಯಾರ ಮಗ? ಬರೀ ಬರೀ ತಕ್ಕೋಬೇಕು.
ಶಿವ ಇಂತಕ್ ಬಂದ್ರೆ ಶಿವ ಹುಟ್ಟಿದಾರ ಅವರು.
ನಮ್ಮ ಅಪ್ಪನ ಸಾಕ್ ಮಗ ಮಾಡ್ಕೊಂಡವ್ನೆ. ಯಾವ ಸಾಕು ಜೋತಿಯ ನೀನು? ಇದು ತೋಟ ಇದಲ್ಲ.
ಮೈ ಮೇಲೆ ಬರಕ್ ನೋಡ್ತೀರಲ್ಲ.
ಕಾಲು ದುಡಿತಾರ ಕಾಲ ಕೇಳಿ ಸರ್ ನೀನು.
ಸುಮ್ನಿರಿ, ಅವರೇ ಮಾತಾಡ್ಕಲ್ಲ, ಏನ್ ಮಾತಾಡೋದು?
ಬಂದವ್ರೆ.
ಸುಮ್ಗಿರಿ,
ನಾಲ್ಗೆ
ಇರಕ ಇಲ್ಲಿ.
ಸುಮ್ಗಿರಿ, ಈಗ ಮಾತಾಡ್ಬೇಡಿ. ಯಾಕೆ ಬಿಸಿ ಮಾಡ್ತೀರ?
ಹೊಲ್ತಕ್
ಕೂತ್ಲು ಹೊಲ್ತಕ್ ಬಂದ್
ಯಾರು ಹೊಲ್ತಕ್ ಮಾಮೂಲಿ ಬರೋದು ಹುಡ್ಕ ಬಂದವ್ರೆ
ಬರ್ತೀವಿ ಅಂತ
ಬಿಡಕ ಸುಮ್ನೆ.
ಸರ್ಕಾರದಿಂದಾನೆ ಅವರು. ಈಗ ಹೊಲ್ತಕ್ ಬರೋರೇನ್ ಪುಕ್ಸಟ್ಟೆ ಬಂದಾರ? ಕುಳ್ಳು ಮಚ್ಚು ತಕೊಂಡೇ ಬರೋದು.
ಸುಮ್ಮನೆ ಬರುವ.
ನಿಮ್ಗೆ ಹೊಡಿಬೇಕು ಅಂತ ಬಂದಿದಾರ?
ಅಲ್ಲ, ಬೀಸ್ ಬಿಡಕ್ಕೆ ಬಂದೆ.
ಎಂತ ಬುದ್ಧಿ ಕಲ್ತಿರೋ ನೀವು?
ಯಾರು ನಾನು?
ಮತ್ತೆ ಅದಕ್ಕೆ ಹೇಳ್ತಾ ಇರೋದು.
ಬಿಡ್ಲ ಹಂಗಾರೆ ಎಲ್ಲ ಕಾನೂನು ಐತೆ ನಾನು.
ಹುಟ್ಟಿದೀನಿ ಅಂದಾಗ ನೀನ್ ಯಾರು ಹುಟ್ಟಿದ್ದೀರ?
ಅದಕ್ಕೆ ಹೇಳ್ತಾ ಇರೋದು ನೀವು.
ನೀನ್ ಯಾರ ಮಗಲ್ಲ?
ಬಿಚ್ಕೊಂಡ್ ತೋರ್ಸಕ್ಕಾಗದ ಎಲ್ಲಾರ್ನು?
ಬಾ, ನಾನ್ ತೋರ್ತೀನಿ.
ಎಲ್ಲಾರ್ನು ಬಿಚ್ಕೊಂಡ್ ತೋರ್ಸಕ್ಕಾಗದ? ಯಾರು ಬಿಚ್ಚಿದೆ ಅಂತ ಹಂಗಾರೆ ಅದೇ ಮಾತ ನಾನು ನಿನ್ ಕೇಳ್ಬೋದ ಅವನು?
ತೋರ್ತೀನಿ ನೋಡಿದ ನೀನು. ನಿನ್ ಮಗ ನೋಡ್ರ ತೋರ್ತೀನಿ.
ನಾನು ಅವನು ಕೇಳ್ಬೋದ? ನೀನು ಕೇಳಿದ್ಯಲ್ಲ.
ಕಾನೂನು ಹೆಂಗದ ಅಂತ ಕೇಳ ಮರ್ಯ ನೀನು.
ಇನ್ನೊಬ್ಳೆ.